ಇಲ್ಲಿವರೆಗೆ ಪರಮ ಪೂಜ್ಯ ಮಹಾಸನ್ನಿಧಿಯವರ ಆಶೀರ್ವಚನವನ್ನು ಹೇಳಲೇಬೇಕು. ನಾವೆಲ್ಲ ಪರಮ ಪೂಜ್ಯ ಸನ್ನಿಧಿಯವರು ಆಶೀರ್ವಚನ ನೀಡಿದ್ದಾರೆ. ಅವೆಲ್ಲವನ್ನು ಇವತ್ತಿಗೆ ಮೈಸೂರು ಅರಮನೆ ಜಪದಕಟ್ಟೆ ಮಠದಲ್ಲಿ ಹಿಂದಿನ ಸದಾಶಿವ ಶಿವಾಚಾರ್ಯ ಮಹಾಸ್ವಾಮಿಗಳು, ಅಂದ್ರೆ ಶಿವಪ್ರಕಾಶ ಶಿವಾಚಾರ್ಯ ಮಹಾಸ್ವಾಮಿಗಳು ಏನು ಆ ಗುರುಕುಲವನ್ನ ನಡೆಸುವುದರ ಜೊತೆಗೆ ಕೈ ಜೋಡಿಸ್ತಕ್ಕಂಥವರಾಗಿದ್ದಾರೆ. ಅವ್ರನ್ನೆಲ್ಲ.
ಸಂದೇಶ. ಮುಗ್ಧೋದ್ಭೂತಂ ನಂದಿ ಗೋತ್ರಾಧಿನಾಯಕಂ ವೃಷ್ಟಿಸೂತ್ರಕೃತೋ ವಂದೇ ಮರುಳ. ಕಾರ್ಯಕ್ರಮದ ವಹಿಸಿರುವ ಅರಮನೆ ಜಪದಕಟ್ಟೆ ಮಠದ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ಮುಮ್ಮಡಿ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿಯವರ.
ಮೈಸೂರು ಮೊದಲನೇ ಸ್ಥಾನದಲ್ಲಿ ನಿಲ್ಲುತ್ತೆ ಅನ್ನೋದು ನಮ್ಮೆಲ್ಲರಿಗೂ ಹೆಮ್ಮೆಯ ಸಂಗತಿ ಬಂಧುಗಳೇ. ಇವತ್ತು ಯೋಗ ದಿನಾಚರಣೆ 11ನೇ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಸಂದರ್ಭದಲ್ಲೂ ಮೈಸೂರು ಯೋಗಕ್ಕೆ ಕೊಟ್ಟಿರುವಂತ ಕೊಡುಗೆಯನ್ನ ನಾವು ಯಾವಾಗಲೂ ಸ್ಮರಿಸ್ತೀವಿ. ಹಾಗೆ ಚಿತ್ರರಂಗ ತಗೊಳ್ಳಿ, ಸಾಹಿತಿಗಳ ಕ್ಷೇತ್ರ ತೆಗೆದುಕೊಳ್ಳಿ, ಸಂಗೀತದ ಕ್ಷೇತ್ರ ತೆಗೆದುಕೊಳ್ಳಿ, ನೃತ್ಯದ ಕ್ಷೇತ್ರ ತೆಗೆದುಕೊಳ್ಳಿ, ಎಲ್ಲದಕ್ಕಿಂತ ಬಹಳ ಮುಖ್ಯವಾಗಿ ಮೈಸೂರು ಅಂತ ಹೇಳಿದ್ರೆ ಅದು ದಾಸೋಹದ ಕ್ಷೇತ್ರವಾಗೂ ಮಾರ್ಪಟ್ಟಿರೋದನ್ನ ನಾವೆಲ್ಲರೂ ಹೆಮ್ಮೆಯಿಂದ ಸ್ಮರಿಸ್ಕೊಳ್ಳೇಬೇಕು. ಇವತ್ತು ಮಠಗಳ ಮಾನ್ಯಗಳು ಇಲ್ಲದೆ ಹೋಗಿದ್ದಿದ್ರೆ, ಇವತ್ತು ಸ್ವಾಮೀಜಿಗಳು ಇಷ್ಟು ಗಟ್ಟಿಯಾಗಿ ನಿಲ್ಲದೆ ಹೋಗಿದ್ದಿದ್ರೆ, ಇವತ್ತು ಮತಾಂತರದ ಕೆಲಸಗಳು ಎಲ್ಲೋ ಒಂದ್ ಕಡೆ ಹೆಚ್ಚಾಗ್ತಾ ಇತ್ತು. ಆ ಮತಾಂತರ ನಿಲ್ಲೋದಕ್ಕೆ ಕಾರಣ ನಮ್ಮೆಲ್ಲ ಸ್ವಾಮೀಜಿಯವರು, ಅದರಲ್ಲೂ ವೀರಶೈವ ಮಠ ನಮ್ಮೆಲ್ಲರಿಗೂ ಮಾದರಿಯಾಗಿದೆ ಅಂತ ಹೇಳೋದಕ್ಕೆ ಬಯಸ್ತೇನೆ. 120 ವರ್ಷಗಳ ಹಿಂದೆ ಗುರುಕುಲ ಸಂಸ್ಕೃತ ಪಾಠಶಾಲೆ ಇದ್ದಂಥದ್ದು. ಬಹಳ ಮೂಗ್ ಮುರಿತಾ ಇದ್ರು, ಸಂಸ್ಕೃತ ಕಲಿಯಕ್ಕೆ ಕಷ್ಟ ಆಗತ್ತೆ, ಸಂಸ್ಕೃತ ವಿದ್ಯಾಭ್ಯಾಸ ಕಷ್ಟ ಅನ್ನುವಂಥ ಕಾಲದಲ್ಲಿ ಕಳೆದ 2 ತಿಂಗಳಿಂದ ಮೈಸೂರಿನ ಗಣಪತಿ ಸಚ್ಚಿದಾನಂದ ಆಶ್ರಮದಲ್ಲಿ ಇಡೀ ಕರ್ನಾಟಕ ಪ್ರಾಂತದ ಸಂಸ್ಕೃತ ಸಮ್ಮೇಳನ ನಡೀತು ಬುದ್ಧಿ.
ಆ ಸಮ್ಮೇಳನದಲ್ಲಿ ಸಂಸ್ಕೃತವನ್ನ ಹೇಳಿಕೊಡುವಂತ ಏನು ಶಿಕ್ಷಕರಿದ್ದಾರೆ, ಅವರೇ ಹೆಚ್ಚು ಕಡಿಮೆ 3000 ಸಂಖ್ಯೆಯಲ್ಲಿ ಮೈಸೂರಿನಲ್ಲಿ ನೆರೆದಿದ್ದು, ಇವತ್ತು ಮೈಸೂರಿನಲ್ಲಿ ಸಂಸ್ಕೃತದ ಅಭ್ಯಾಸಕ್ಕೆ ಅಂತ ಹೇಳಿ ಗುರುಕುಲದ ಶೈಲಿಯಲ್ಲಿ ಇವತ್ತು ಮೈಸೂರಿನಲ್ಲಿ ಸುಮಾರು 500ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಸಂಸ್ಕೃತದ ಅಭ್ಯಾಸವನ್ನ ಮಾಡ್ತಾ ಇರುವಂತ, ನಡೆಸ್ತಾ ಇರುವಂತ ಈ ಗುರುಗಳ ಕೃಪೆಯಿಂದ ಇವತ್ತು ಮೈಸೂರಿನಲ್ಲಿ 500ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಸಂಸ್ಕೃತದ ಅಭ್ಯಾಸವನ್ನ ಮಾಡ್ತಾ ಇದ್ದಾರೆ. ಸನಾತನ ಧರ್ಮ ಉಳಿವಿಗೆ ಈ ತರ ಮಠಾಧೀಶರೇ ಕಾರಣ ಅನ್ನೋದನ್ನ ಎರಡನೇ ಮಾತಿಲ್ಲ. ಇವತ್ತು ಎಷ್ಟು ನಮ್ಮ ಮೇಲೆ ದಬ್ಬಾಳಿಕೆ ನಡೀತಾ ಇದೆ, ಆಕ್ರಮಣ ನಡೀತಾ ಇದೆ. ಪಕ್ಕದ ನಂಜುಂಡೇಶ್ವರನ ನಮ್ಮದೇ ಜಿಲ್ಲೆಯಲ್ಲಿ ಕಳೆದ ವರ್ಷ ನಂಜುಂಡೇಶ್ವರನಿಗೆ ಅವಮಾನ ಅಪಮಾನಿಸುವ ಕೆಲಸ ಆದಾಗ್ಲೂ ನಾವು ಇಷ್ಟು ಗಟ್ಟಿಯಾಗಿ ನಿಂತಿದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ಗುರುಗಳ ಶ್ರೀರಕ್ಷೆನೇ ಕಾರಣ ಅನ್ನೋದನ್ನ ನಾವು ಮರೆಯಕ್ಕಾಗಲ್ಲ ಬಂಧುಗಳೇ. ಗುರುಗಳ ಶ್ರೀರಕ್ಷೆ ಕಾರಣ. ಇವತ್ತು ತಮಿಳುನಾಡಲ್ಲಿ ನೋಡಿದ್ರೆ ಎಷ್ಟು ದೇವರುಗಳಿದೆಯೋ ದೇವರುಗಳನ್ನ ಅವಹೇಳನ ಮಾಡುವಂತ, ಸನಾತನ ಧರ್ಮವನ್ನ ಟೀಕಿಸುವಂತ ಸರ್ಕಾರ ಅಲ್ಲಿದ್ದಾಗಲೂ ಸಹ ಇವತ್ತು ಕರ್ನಾಟಕದಲ್ಲಿ ಈ ರೀತಿಯಲ್ಲೇ ನಮ್ಮೆಲ್ಲರಿಗೂ ಮಾರ್ಗದರ್ಶನ ಮಾಡ್ತಾ 120 ವರ್ಷದ ಪಾಠಶಾಲೆಯ ಮತ್ತೆ ಜೀರ್ಣೋದ್ಧಾರಕ್ಕೆ ಸ್ವಾಮೀಜಿಯವರು ಇವತ್ತು ಬಂದು ಇಲ್ಲಿ ಟೊಂಕಕಟ್ಟು ನಿಂತಿದ್ದಾರೆ ಅನ್ನೋದು ನಮ್ಮೆಲ್ಲರೂ ಪುಣ್ಯ ಸೌಭಾಗ್ಯವೇ ಸರಿ. ಈ ಸಂದರ್ಭದಲ್ಲಿ 2 ಬಾರಿ ಶಾಸಕರ ಅನುದಾನದಲ್ಲಿ ನಾನೇನು ಘೋಷಣೆ ಮಾಡಿದ್ದೀನಿ, ಆ ರೀತಿಯಲ್ಲಿ ನಾನು ನಡ್ಕೋತೀನಿ ಅನ್ನುವಂಥ ಮಾತನ್ನ ಹೇಳ್ತಾ, ಜೊತೆಗೆ ವೈಯಕ್ತಿಕವಾಗಿ ನಾನೊಂದು ಸಂಗ್ರಹ ಮಾಡಿ ಒಂದು 5 ಲಕ್ಷ ರೂಪಾಯಿನೂ ಕೊಡ್ತೀನಿ ಅನ್ನೋದನ್ನ ಸ್ವಾಮೀಜಿಯವರೇ ಹೇಳಿದ್ದಾರೆ. ಅದಲ್ಲದೆ ಈಗ ಶ್ರೀಗಳ ಆಜ್ಞೆ ಆಗಿದೆ. ಅವ್ರಿಗೆ ಹೇಳ್ತಾ ಇದ್ರು, ನೋಡಿ ಮೈಸೂರಿನಲ್ಲಿ ಒಂದು 500 ಜನ ಪ್ರಮುಖರ ಪಟ್ಟಿ ಮಾಡಿ, ಸಮಾಜದ ಪ್ರಮುಖರನ್ನ ಪಟ್ಟಿ ಮಾಡಿಕೊಂಡು ಅವರ ಹತ್ರ ಹೋಗಿ ಈ ಒಂದು ಗುರುಕುಲಕ್ಕೆ ಒಂದು ಚಂದವನ್ನ ಕೇಳೋಣ, ದೇಣಿಗೆ ಕೇಳೋಣ ಅಂತ ಸ್ವಾಮೀಜಿಯವರಿಗೆ ನಾನು ಹೇಳಿದೆ. ನೀವು ಯಾವಾಗೆಲ್ಲ ಕರೀತೀರಿ ಆಗ ನಾನು ನಿಮ್ ಜೊತೆ ಬರ್ತೀನಿ. ಆ ಎಲ್ಲರ ಮನೆಗಳಿಗೆ ಹೋಗಿ ದಯಮಾಡಿ ಮೈಸೂರಿನ ಈ ತರದ ಒಂದು ಕಾರ್ಯಕ್ರಮಕ್ಕೆ ಅವ್ರ ಹತ್ರ ಹೋಗಿ ಚಂದ ವಸೂಲಿ ಮಾಡೋಣ, ದುಡ್ಡಿರೋರ ಹತ್ರ ಹೋಗಿ ನಾವು ಒಳ್ಳೆ ಕಾರ್ಯಕ್ಕೆ ಕೇಳೋಣ, ನಾನು ನಿಮ್ ಜೊತೆ ಸೇರ್ಕೋತೀನಿ ಅನ್ನೋ ಮಾತನ್ನ ಹೇಳಿದೆ. ಅದೇ ರೀತಿಯಲ್ಲಿ ಇವತ್ತು ತಾವೆಲ್ಲರೂ ನೆರೆದಿದ್ದೀರಿ ಬಂಧುಗಳೇ, ನಾನು ನಿಮ್ ಜೊತೆ ಸದಾ ಇರ್ತೀನಿ ಅನ್ನೋ ಮಾತು.
ಮಹಾಸನ್ನಿಧಿಯವರು ಕ್ಷೇತ್ರದ ಶಾಸಕರನ್ನ ಆಶೀರ್ವದಿಸಿ ಹರಿಸಿ ನಮ್ಮ ಗುರುಕುಲಕ್ಕೆ ಬೆನ್ನೆಲುಬಾಗಿ ನಿಲ್ಬೇಕಂತ ತಿಳ್ಕೊಂಡು ಶುಭ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಯನ್ನು ಬಾರಿಸಿ ಶಾಸಕರಿಗೆ ಶುಭ ಹಾರೈಸಬೇಕಂತ ವಿನಂತಿಸ್ಕೊಳ್ತಾ ಇದ್ದೀನಿ. ಜಗದ್ಗುರು ಮರುಳಾರಾಧ್ಯ ಕೃಪಾಪೋಷಿತ ಗುರುಕುಲ ಇನ್ನು ಗಟ್ಟಿ ಆಗಬೇಕು. ಮೈಸೂರು ಮಹಾನಗರದಲ್ಲಿ ನಮ್ಮಂತ ಲಕ್ಷಾಂತರ ಜನ ವಿದ್ಯಾರ್ಥಿಗಳಿಗೆ ಅಧ್ಯಯನ ಕೈಯುವಂತ ಒಂದು ಪಾಠಶಾಲೆ ಆಗಿ ಗುರುಕುಲವಾಗಿ ಮುಂದಿನ.
ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಭಕ್ತಾದಿಗಳು ಹಾಗೂ ನಮ್ಮ.
ಸದ್ಧರ್ಮ ಸಿಂಹಾಸನಾಧೀಶ್ವರ ಜಗದ್ಗುರುಗಳವರೇ, ನಮ್ಮ ಮೈಸೂರು ಅರಮನೆ ಜಪಕಟ್ಟೆ ಮಠದ ಸ್ವಾಮೀಜಿಯವರೇ, ಎಲ್ಲ ಎಲ್ಲ ಹರಗುರು ಚರಮೂರ್ತಿಗಳೇ, ಇದೊಂದು ಅಭೂತಪೂರ್ವ. ಈ ಅಭೂತಪೂರ್ವ ಏನಪ್ಪಾ ಅಂದ್ರೆ, ಈ ಎಲ್ಲ ಸ್ವಾಮೀಜಿಗಳವರೇ, ನೀವು ಇವತ್ತಿನ ದಿವಸ ಈ ಕಾರ್ಯಕ್ರಮನ ಏನು ಪ್ರಸಾದ ಇರ್ಬೋದು, ಸನ್ಮಾನ ಇರ್ಬೋದು, ಎಲ್ಲ ಸ್ವಾಮೀಜಿಗಳಿಂದಲೇ ನೀವೆಲ್ಲ ಮಾಡಿಸ್ತಾ ಇದ್ದೀರಾ, ಎಲ್ಲ ಸ್ವಾಮಿಗಳಿಂದ ಮಾಡಿಸ್ಕೊಳ್ತಾ ಇದ್ದೀರಾ. ಇದೊಂದು ಅಭೂತಪೂರ್ವ ಸಂಗಮ. ಮತ್ತೆ ಈಗಾಗಲೇ ಹೇಳಿದಂಗೆ ಸರಸ್ವತಿಯ ಈ ತಾಣದಲ್ಲಿ ಲಕ್ಷ್ಮಿ ಬಂದಿದೆ. ಆಗ್ಲೇ ಈ ಗುರುಕುಲ ಘಟ್ಟಕ್ಕೆ ಲಕ್ಷ್ಮಿ ಬಂದಿದೆ. ಸೊ ಇದು ನಾವು ಮುಂದಿನ ಗುರುಕುಲನ ಖಂಡಿತ ಶ್ರೀವತ್ಸ MLA ಅವರ ಸಹಾಯದಿಂದ ಎಷ್ಟು ಬರುತ್ತೋ ಅಷ್ಟು ಹಣ ಸಂಗ್ರಹಣೆ ಮಾಡಿ ವಿದ್ಯಾರ್ಥಿಗಳು ವೇದಾಭ್ಯಾಸಕ್ಕೆ ನಾವು ರೂಮ್ಗಳನ್ನ ಇನ್ನು ಹೆಚ್ಚಿನ ರೀತಿಯಲ್ಲಿ ಕಟ್ಟೇ ಕಟ್ತೀವಿ, ಇದು ವಾಗ್ದಾನ. ಮತ್ತೆ ಈ ಅರಮನೆ ಜಪಕಟ್ಟೆ ನೀವೆಲ್ಲ ನೋಡಿರ್ಬೋದು, ಸ್ವಲ್ಪ ಬದಲಾವಣೆ ಆಗಿದೆ. ಅದನ್ನ ವಾಸ್ತು ರೂಪ ಬದಲಾಯಿಸಿ ವಾಸ್ತು ತಕ್ಕಂತೆ ಮಾಡಿ ಅದನ್ನ ಆ ಕಾರಣ ನಮ್ಮ ಬೆಳಗಾಂ ಹುಕ್ಕೇರಿ ಸ್ವಾಮೀಜಿಯವರು ಬೇಬಿ ಮಠದವರು ಬಂದು ಅದನ್ನ ಪದೇ ಪದೇ ಹೇಳಿ ಇದು ವಾಸ್ತು ಇಲ್ಲ, ಸೊ ಅದರಿಂದ ನೀವು ಬದಲಾವಣೆ ಮಾಡಬೇಕು ಅಂತ ಹೇಳಿ ಸುಮಾರು 30 ಲಕ್ಷ ರೂಪಾಯಿನಲ್ಲಿ ಅದನ್ನೆಲ್ಲ ಮಠನ ಪುನರ್ ನಿರ್ಮಾಣ ಮಾಡಿ, ಜೀರ್ಣೋದ್ಧಾರ ಮಾಡಿ, ಗದ್ಗೆ ನಿರ್ಮಾಣ ಮಾಡಿ, ವಾಸ್ತು ಪ್ರಕಾರವಾಗಿ ಶ್ರೀಧರ ಪರಿಮಳ ಆಚಾರ ಭಂಡಾರಿ ಅಲ್ಲಿಂದಲೇ ಕರ್ಕೊಂಡ್ಬಂದು ನಮ್ಮ ಹುಕ್ಕೇರಿ ಸ್ವಾಮಿಗಳು 10 ಸಲ ಬಂದು ಅದನ್ನ ನಮಗೆ ನಿರ್ಮಾಣ ಮಾಡಲು ವಾಸ್ತು ಬದಲಾವಣೆ ಆಗಿದೆ. ಅದಕ್ಕಾಗಿ ನಮ್ಮ ಎಲ್ಲ ಸ್ವಾಮೀಜಿಯವರಿಂದ, ನಿಮ್ಮ ಮೈಸೂರು ನಗರದ ಎಲ್ಲ ಮಹಿಳೆಯರಿಂದ ಮತ್ತು ಪುರುಷರಿಂದ ಎಲ್ಲರಿಂದ ನಮಗೆ ಧನ್ಯವಾದಗಳು. ಹುಕ್ಕೇರಿ ಸ್ವಾಮಿಗಳು ಅವರ ಹೇಳ್ಬೇಕು ಅಂತಂದ್ರೆ ಪ್ರತಿ ದಿವಸ ಒಂದ್ಸಲ ಫೋನ್ ನನಗೆ, ಏನಾಯ್ತು ಏನಾಯ್ತು ಗುರುಕುಲ ಏನಾಯ್ತು, ಮಾಡ್ರಿ ಮಾಡ್ರಿ ಅಂತ. ಆಯ್ತು, ಮಾಡೇ ಮಾಡ್ತೀವಿ ಖಂಡಿತ, ಮೊದಲು ವಸತಿನೆಲ್ಲ ನಿರ್ಮಾಣ ಮಾಡೇ ಮಾಡ್ತೀವಿ ಅಂತ ನಾನು ಹೇಳ್ತಾ ಮುಂದಿನ ಶಂಕುಸ್ಥಾಪನೆ ನಡೆಯುವ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಬರಬೇಕು.
ಈ ಮೈಸೂರು ಮಹಾನಗರಕ್ಕೆ ನಾನು ಬಂದು 30 ವರ್ಷಗಳು ಗತಿಸಿ ಇವತ್ತು ಆ ಎಲ್ಲ ಕಾರ್ಯಗಳನ್ನು ನಿರ್ವಹಿಸಿದ್ದು ಅವರ ಆಶೀರ್ವಾದ. ಪ್ರಸ್ತುತ ಜಗದ್ಗುರುಗಳವರ ಒಂದು ಆಶೀರ್ವಾದ ಇಲ್ಲದೇ ಇದ್ರೆ ಇವತ್ತು ಯಾವ ಕಾರ್ಯವನ್ನು ಕೂಡ ಮಾಡಲಿಕ್ಕೆ ಸಾಧ್ಯ ಇರಲಿಲ್ಲ. ಅಂಥ ಸಂದರ್ಭಗಳಲ್ಲಿ ನಮ್ಮೆಲ್ಲರಿಗೂ ಕೂಡ ದಾರಿದೀಪವನ್ನು ತೋರಿಸಿರ್ತಕ್ಕಂಥವ್ರು ಜಗದ್ಗುರು ಮರುಳಾರಾಧ್ಯ ಶಿವಾಚಾರ್ಯ ಭಗವತ್ಪಾದರು. ಅವರು ಇಂದಿಗೆ ನಮ್ಮ ನಗರಲ್ಲಿ 30 ವರ್ಷ ಗತಿಸಿದ್ರು ಕೂಡ ಮಠದ ಒಂದು ಸ್ಮರಣೆಯನ್ನು ಮಾಡ್ತಾ, ಮಠದ ಯಾವುದೇ ಕಾರ್ಯಕಲಾಪಗಳಿದ್ರೂ ಕೂಡ ಅದರಲ್ಲಿ ತಲ್ಲೀನರಾಗಿ ನಾವೆಲ್ಲರೂ ಕೂಡ ಕೆಲಸ ಕಾರ್ಯಗಳನ್ನ ಮಾಡ್ತಾ ಬಂದಿದ್ದೇವೆ. ಇದಕ್ಕೆ ಅನೇಕ ಮಹಾದಾನಿಗಳು ಕೂಡ ಕೈ ಜೋಡಿಸಿದರು. ನಮ್ಮ ಜಗದ್ಗುರು ಮರುಳಾರಾಧ್ಯರ ಒಂದು ಕೃಪಾಛತ್ರಛಾಯೆಯಲ್ಲಿ ನಮ್ಮ ಹಿರಿಯರಾಗಿರುವಂತಹ ನಮ್ಮ R Puttanna and sons, K ನಾಗಣ್ಣನವರು, B ನಂಜುಂಡಸ್ವಾಮಿಯವರು, ಚನ್ನವೀರಪ್ಪನವರ ಮಕ್ಕಳಾಗಿರ್ತಕ್ಕಂಥ ಮಹಾದೇವಪ್ಪನವರು, ನಂತರ ಸುಬ್ಬಣ್ಣನವರು, ಹೀಗೆ ಅವರಿವರೆನ್ನದೇ ನಮ್ಮ ಶಿವಕುಮಾರ ಸ್ವಾಮಿಗಳು, ಸಿರಸಿ ಗುರುಶಾಂತ ಶಾಸ್ತ್ರಿಗಳವರ ಪ್ರಸಿದ್ಧ ವಿದ್ವಾಂಸರಾಗಿ ಈ ಭಾಗದಲ್ಲಿ ಬೆಳೆದು ಶಕ್ತಿ ವಿಶಿಷ್ಟಾದ್ವೈತ ವೇದಾಂತದ ಒಂದು ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂತಹ ಎಸ್ ಶಿವಕುಮಾರ ಸ್ವಾಮಿಗಳವರು ಕೂಡ ಇಲ್ಲಿ ಅನೇಕ ಕೆಲಸ ಕಾರ್ಯಗಳಿಗೆ ಮುಂಚೂಣಿಯಲ್ಲಿ ಮಠವನ್ನು ಅಭಿವೃದ್ಧಿ ಮಾಡಲಿಕ್ಕೆ ಸಹಕಾರಿಯಾಗಿ ನಿಂತರು. ಅಂತಹ ಸಂದರ್ಭಗಳಲ್ಲಿ ಜಗದ್ಗುರು ಪಂಚಾಚಾರ್ಯ ಮಂಗಳ ಮಂದಿರವನ್ನು ಸಂಸ್ಥಾಪನೆ ಮಾಡಿ ಆ ಮಂಗಳ ಮಂದಿರದ ಒಂದು ಉಸ್ತುವಾರಿಯಲ್ಲಿ ಮಠ ನಿರಂತರವಾಗಿ ನಡೆದುಕೊಂಡು ಹೋಗಬೇಕು ಅಂತಕ್ಕಂಥ ಭಾವನೆಯಿಂದ ಎಲ್ಲರಿಗೂ ಕೂಡ ಉತ್ತಮವಾಗಿರ್ತಕ್ಕಂಥ ಒಂದು ಸುಸಜ್ಜಿತವಾಗಿರುವಂತಹ ಗುರುಕುಲ ಶಾಲೆ ನಂತರ ಇದೆಲ್ಲ ಬೆಳ್ಕೊಂಡು ಬರಬೇಕು ಅಂತಕ್ಕಂಥ ಭಾವನೆಯನ್ನು ಇಟ್ಕೊಂಡು ಇವತ್ತು ಬೆಳೆಸಿದ್ರು. ಇಂತಹ ಸಂದರ್ಭಗಳಲ್ಲಿ ನಾವೆಲ್ಲರೂ ಕೂಡ ನಮಗೆ ಸಹಕಾರಿಯಾಗಿ ಈ ಶಂಕರ ಸಂಸ್ಕೃತ ಪಾಠಶಾಲೆಯ ಕಮಿಟಿಯವರು, ಭಕ್ತಾದಿಗಳು ಎಲ್ಲರೂ ನಮಗೆ ಸಹಕಾರಿಯನ್ನು ನೀಡಿ ಇವತ್ತು ಮಠವನ್ನು ಬೆಳೆಸಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಹಾಗೂ ಇಂತಹ ಸಂದರ್ಭದಲ್ಲಿ ನಮ್ಮ ಮಠಗಳನ್ನ ಅಧ್ಯಯನ ಮಾಡಲಿಕ್ಕೆ ಅನುಕೂಲ ಮಾಡಬೇಕು ಅಂತಕ್ಕಂಥ ಭಾವನೆಯಿಂದ 95ನೇ ಇಸ್ವಿಯಲ್ಲಿ ನಾನು ಈ ಗುರುಕುಲವನ್ನು ಪ್ರಾರಂಭ ಮಾಡಿ ಇವತ್ತು ಅನೇಕ ಒಂದು ವಿದ್ಯಾರ್ಥಿಗಳು ಸ್ವಾಮಿಗಳಾಗಿದ್ದಾರೆ, ಸಾಧಕರು ಸ್ವಾಮಿಗಳಾಗಿದ್ದಾರೆ, ಪುರೋಹಿತರಾಗಿದ್ದಾರೆ. ಅಂತವರೆಲ್ಲರೂ ಕೂಡ ಒಂದು ಸಮ್ಮೇಳನ ಮಾಡಬೇಕು ಅಂತಕ್ಕಂಥ ಭಾವನೆಯಿಂದ ನಾನು ಇವತ್ತು ಈ ಜಗದ್ಗುರು ಮಹಾಸನ್ನಿಧಿಯವರ ಒಂದು ಪಾದಕಮಲದಲ್ಲಿ ಬೇಡಿಕೊಂಡು ನಾವೊಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ ಬುದ್ಧಿ ತಾವು ದಯಮಾಡಿಸಬೇಕು ಅಂತಕ್ಕಂಥ ಭಾವನೆಯಿಂದ ಇವತ್ತು ಸದ್ಧರ್ಮ ಪೀಠದ ಒಂದು ಚುಕ್ಕಾಣಿಯನ್ನು ಹಿಡಿದುಕೊಂಡು ಅವ್ರಿಗೂ ಎಷ್ಟೇ ಕಷ್ಟಗಳಿದ್ದರೂ ಕೂಡ ನಿಭಾಯಿಸಿ ಇವತ್ತು ನಮ್ಮ ಮಠದ ಬಗ್ಗೆ ಅಭಿಮಾನ ಹಾಗೂ ಆಶೀರ್ವಾದವನ್ನು ಮಾಡ್ತಾ ಬಂದಿರತಕ್ಕಂಥದ್ದು ಕೂಡ ನಮ್ಮೆಲ್ಲರ ಹೆಮ್ಮೆ ಅಂತಕ್ಕಂಥ ಭಾವನೆಯಿಂದ ಮೈಸೂರು ನಗರದವರು ಎಂದಿಗೂ ಕೂಡ ಈ ಮಠದ ಒಂದು ಸಂಸ್ಕೃತಿಯನ್ನ, ಧರ್ಮದ ಭಾವನೆಯನ್ನ ಮರೆಯಬಾರದು ಅಂತಕ್ಕಂಥ ಒಂದು ಇಚ್ಛಾಶಕ್ತಿಯನ್ನು ಇಟ್ಕೊಂಡು ಇವತ್ತು ಕೆಲಸ ಕಾರ್ಯಗಳಿಗೆ ಪ್ರಸ್ತುತ ಜಗದ್ಗುರು ಸಿದ್ಧಲಿಂಗ ರಾಜದೇಶಿಕೇಂದ್ರ ಶಿವಾಚಾರ್ಯ ಮಹಾಸನ್ನಿಧಿಯವರು ಇವರು ಕೂಡ ಇಲ್ಲೇ ನಮ್ಮ ಮಠದಲ್ಲಿ ಇದ್ದು ಅಧ್ಯಯನ ಮಾಡಿ ಇವತ್ತು ಪೀಠಾಧಿಪತಿಗಳಾಗಿ ನಮ್ಮೆಲ್ಲರೂ ಕೂಡ ಧರ್ಮ ಸಂಸ್ಕಾರವನ್ನು ನೀಡ್ತಾ ಇದ್ದಾರೆ. ಇಂತಹ ಸಂದರ್ಭಗಳಲ್ಲಿ ನಾವೆಲ್ಲರೂ ಕೂಡ ಒಂದು ದೊಡ್ಡ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಳ್ಬೇಕು ಅಂತಕ್ಕಂಥ ಭಾವನೆಯಿಂದ ಇದೆಲ್ಲ ಮಾಡಿಕೊಂಡು ಹೋಗ್ತಾ ಇದೆ. ಹಾಗಾಗಿ ಇವತ್ತು ನಮ್ಗೆ ಅನಿರೀಕ್ಷಿತವಾಗಿ ಆಗಮಿಸಿರುವಂತಹ ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಮಾನ್ಯ ಶ್ರೀ ಡಿ ವತ್ಸ ಅವರು ಕೂಡ ಆಗಮಿಸಿದ್ದಾರೆ.
ಆಗ್ತದ, ಆ ನಿಧಿಯನ್ನು ಖರ್ಚು ಮಾಡಂಗಿಲ್ಲ. ಅದನ್ನೇನಂದ್ರೆ ಒಂದು ಡೆಪಾಸಿಟ್ ಆಗಿ ಠೇವಣಿಯಾಗಿಡೋದು. ಅದರ ಮುಖಾಂತರವಾಗಿ ಈ ಗುರುಕುಲ ನಿರಾತಂಕವಾಗಿ ಮುಂದೆ ಯಾರೇ ಸ್ವಾಮಿಗಳು ಬಂದ್ರು, ಯಾವೇ ವ್ಯವಸ್ಥೆ ಆದ್ರೂ ಕೂಡ ಅದು ನಿರಾತಂಕವಾಗಿ ನಡೆದುಕೊಂಡು ಹೋಗುವಂತ ವ್ಯವಸ್ಥೆ ಆಗಬೇಕು ಅನ್ನುವಂಥದ್ದನ್ನ ಸ್ಪಷ್ಟಪಡಿಸಿದ್ದೇವೆ. ಬಹುಶಃ ಎಂತ ಸಮಾಜಮುಖಿ ಧರ್ಮಮುಖಿ ಶಾಸಕರಿದ್ದಾರೆ ಅಂದ್ರೆ ಏನನ್ನ ಅವ್ರಿಗೆ ತಿಳಿಸಿದ್ವಿ ತತ್ಕ್ಷಣವೇ ಇದು ಬಹಳ ಒಳ್ಳೆಯ ವಿಚಾರ ಬುದ್ಧಿ, ನೀವು ಯಾವತ್ತು ಕರಿತೀರಿ ನನ್ನೆಲ್ಲ ಕೆಲಸಗಳನ್ನ ಬಿಟ್ಟುಕೊಟ್ಟು ಇಡೀ ಮೈಸೂರಿನ ಸುತ್ತ ಎಲ್ಲರ ಮನೆಗಳು ನಿಮ್ಮ ಜೊತೆಗೆ ನಾನು ಬರ್ತೀನಿ ಅನ್ನುವಂತ ಮಾತನ್ನ ಅವರು ಹೇಳಿದ್ರು. ಅಂದ್ರೆ ಬಹುಶಃ ಈ ಪರಂಪರೆಯ ಬಗ್ಗೆ, ಮಠ ಪೀಠಗಳ ಬಗ್ಗೆ, ಧರ್ಮದ ಬಗ್ಗೆ, ದೇಶದ ಬಗ್ಗೆ, ಗುರುವಿನ ಬಗ್ಗೆ ಅವರಿಗಿರ್ತಕ್ಕಂಥ ಅಪಾರ ಭಕ್ತಿ ಶ್ರದ್ಧೆಗಳನ್ನ ಅದು ನಮಗೆ ತೋರಿಸ್ತದೆ ಅನ್ನುವಂಥದ್ದು. ಬಹಳ ಸಂತೋಷ ಪಡ್ತಕ್ಕಂಥ ಸಂಗತಿ ಏನು ಅಂತ ಕೇಳಿದ್ರೆ, ಅವ್ರು ಎಲ್ಲಿಂದ ಬಂದಿದ್ದಾರೆ ಅಂದ್ರೆ ನಿಮಗೆಲ್ಲ ನೆನಪಿರ್ಲಿ, ಮೈಸೂರಿಗೆ ಕಾವೇರಿ ಎಲ್ಲಿಂದ ಬಂದದು? ಮೈಸೂರಿಗೆ ಕಾವೇರಿನಿಂದ ಎಲ್ಲಿಂದ ಬಂದದು? ಅದರ ಉಗಮ ಸ್ಥಾನ ಯಾವುದು? ತಲಕಾಡು. ಹೌದಾ? ತಲಕಾಡು ಮುಖಾಂತರನೇ ಬರ್ತಕ್ಕಂಥದ್ದು. ಪಂಚಲಿಂಗ ದರ್ಶನದ ಮುಖಾಂತರನೇ ಕಾವೇರಿ ಲಿಂಗೋದ್ಭವವಾಗಿ ಇಡೀ ನಾಡಿಗೆ ದರ್ಶನವನ್ನ ಕೊಡ್ತಕ್ಕಂಥ ವ್ಯವಸ್ಥೆ ಅದು. ಅಂತಹ ತಲಕಾಡಿನಿಂದ ಬಂದಂತ ಒಬ್ಬ ಅತ್ಯಂತ ಧರ್ಮನಿಷ್ಠ ಜ್ಞಾನವಂತ ಸಮಾಜಮುಖಿ ಶಾಸಕರು ಇವತ್ತು ಶ್ರೀವತ್ಸ. ಅದರ ಅರ್ಥ ಏನಪ್ಪಾ ಅಂದ್ರೆ ಲಕ್ಷ್ಮೀ ಪುತ್ರ ಅಂತ ಹೇಳಿ ಅವರ ಹೆಸರು. ಶ್ರೀ ಅಂದ್ರೆ ಲಕ್ಷ್ಮಿ, ವತ್ಸ ಅಂದ್ರೆ ಮಗ. ಲಕ್ಷ್ಮೀ ಸುತ್ತನಾಗಿ ಇವತ್ತು ಈ ಮಠದ ಈ ಗುರುಕುಲದ ಪುರೋಭಿವೃದ್ಧಿಗೆ ಅವರು ಕಂಕಣ ತೊಟ್ಟಿದ್ದಾರೆ. ನಾವೆಲ್ಲ ನೆನಪಿಟ್ಕೊಳ್ಬೇಕು, ಹಿಂದಿನ ಕಾಲದೊಳಗ ಎಲ್ಲ ಮಠಗಳು ಕೂಡ ರಾಜಾಶ್ರಯವನ್ನು ಹೊಂದಿರತಕ್ಕಂಥದ್ದು. ಮಠಗಳಿಗೆ ರಾಜರೇ ಅದೆಲ್ಲದಕ್ಕೂ ಕೂಡ ಮೂಲ. ಈ ಮಠವೂ ಕೂಡ ರಾಜರೇ ಕಟ್ಟಿಸಿಕೊಟ್ಟಿರ್ತಕ್ಕಂಥ ಮಠ. ಅದಕ್ಕೆ ಇದು ಅರಮನೆ ಜಪದಕಟ್ಟೆ ಮಠ ಅಂತೇಳಿ. ಇವತ್ತು ಪರಂಪರೆಯ ಶಾಖೆಯ ಪಂಥದ ಅನೇಕ ಪ್ರತಿಪಾದಕರ ಪ್ರಭಾವಿ ಗುಣದಿಂದಾಗಿ ಬದಲಾವಣೆ ಆಗಿರಬಹುದು. ಆದ್ರೆ ಒಂದು ಕಾಲದಲ್ಲಿ ವೀರಶೈವ ಪರಂಪರೆಗೆ ಆ ಅರಮನೆ ಮೀಸಲಾಗಿತ್ತು ಅನ್ನುವಂಥದ್ದನ್ನ, ಅವರಿಗೆ ಒಡೆಯರನ್ನುವಂಥ ಪದ ಬಂದಿದ್ದು ಕೂಡ ವೀರಶೈವರಿಂದ ಅನ್ನುವಂಥದ್ದನ್ನ ಸ್ವತಃ ರಾಜರೇ ಒಪ್ಪಿಕೊಂಡಿರ್ತಕ್ಕಂಥದ್ದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ಬೇಕಾಗ್ತದೆ. ಹಾಗಾಗಿ ಮಹಾರಾಜರು ಕೂಡ ಮನವರಿಕೆ ಮಾಡೋದು, ಶಾಸಕರನ್ನು ತೆಗೆದುಕೊಂಡು ಎಷ್ಟು ಸಾಧ್ಯವೋ ಇತಿಹಾಸವನ್ನು ಸೃಷ್ಟಿ ಮಾಡುವಂಥದ್ದು. ನೋಡಿ, ಗಳಿಸಿದ್ಯಾವುದು ಉಳಿಯೋದಿಲ್ಲ, ಉಳಿಸಿದ್ ಯಾವುದು ಅಂದ್ರೆ ಧರ್ಮವನ್ನೇನು ನಾವು ಕಾಯ್ತೀವಿ, ಮಠಮಾನ್ಯಗಳನ್ನೇನು ನಾವು ರಕ್ಷಣೆ ಮಾಡ್ತೀವಿ, ದಾನವನ್ನು ನೀಡ್ತೀವಿ, ಅದು ನಮಗೆ ರಕ್ಷಣೆಯಾಗಿ ಉಳಿತದ. ಅದಕ್ಕೆ ಆ ನಿಟ್ಟಿನೊಳಗ ಅವರು ಇವರು ಅವರೇನ್ ಮಾಡಿದ್ರು ಇವರೇನ್ ಮಾಡಿದ್ರು ಅನ್ನುವುದಕ್ಕಿಂತ ನಾವೇನ್ ಮಾಡಿದ್ವಿ ಅನ್ನುವಂಥದ್ದು. ಹನಿ ಹನಿ ಕೂಡಿದ್ರೆ ಹಳ್ಳ, ಯಾರು ಇಷ್ಟೇ ಕೊಡ್ರಿ ಅಷ್ಟೇ ಮಾಡ್ರಿ ಅನ್ನುವಂಥದ್ದಲ್ಲ. ನಿಮ್ಗೆ ಯಥಾಶಕ್ತಿ 365 ದಿನ ಇತ್ತಂದ್ರೆ ಒಬ್ಬ ಬಡವರಿಗೆ ಒಂದು ಚೀಲ ಅಕ್ಕಿ ಕೊಡೋದಕ್ಕೆ ತೊಂದರೆ ಇಲ್ಲ, 25 ಕೆಜಿ ಒಂದು ಪ್ಯಾಕೆಟ್ ಕೊಟ್ರೆ ಆ ರೀತಿಯಾಗಿ ಕೂಡ ಸೇವೆ ಮಾಡಬಹುದು. ಇಲ್ಲ ಒಂದು ದಿನದ ನಾವು ಪ್ರಸಾದದ ಸೇವೆಯನ್ನು ಮಾಡ್ತೀವಿ, ಸೇವೆಯನ್ನು ಮಾಡ್ತೀವಿ ಅನ್ನುವಂಥ ವಿಚಾರ ಬಂದ್ರು ಕೂಡ ಅದಕ್ಕೊಂದು ಯೋಜನೆಯನ್ನು ರೂಪ ಮಾಡಿ ಒಟ್ಟಾರೆಯಾಗಿ ಗುರುಕುಲ ಬಹಳ ಚೆನ್ನಾಗಿ ನಡೀಬೇಕು. ಇಲ್ಲಿ ಬಂದು ಓದಿದಂತವರು ಹೆಸರಾದ ವ್ಯಕ್ತಿಗಳಾಗಬೇಕು. ಅವರೆಲ್ಲರೂ ಕೂಡ ಮುಂದೊಂದು ದಿನ ಅರಮನೆ ಜಪದಕಟ್ಟೆ ಮಠದ ಹೆಸರನ್ನು ಹೇಳಿ ಅವರು ತಮ್ಮ ಜ್ಞಾನದ ಚಕ್ಷುಗಳಾಗಿ ಸಮಾಜದ ದಾರಿದೀವಿಗಳಾಗಬೇಕು ಅನ್ನುವಂಥ ಸಂಕಲ್ಪವನ್ನ ಇವತ್ತು ಮಾಡಿದ್ದೇವೆ. ಬಹುಶಃ ಮುಮ್ಮಡಿ ಚಂದ್ರಶೇಖರ ಶಿವಾಚಾರ್ಯರಿಗೆ ಎಲ್ಲರೂ ಕೂಡ ಆ ಒಂದು ಶಕ್ತಿಯನ್ನು ತುಂಬಿ ಸ್ವತಃ ಜಗದ್ಗುರುಗಳು ಎಲ್ಲಾ ಕಾರ್ಯಗಳಿಗೂ ಕೂಡ ಬರ್ತಾರೆ ಅನ್ನುವಂಥದ್ದು ಇನ್ನೂ ನಿಮಗೆ ಬಹಳ ಜನಕ್ಕೆ ಗೊತ್ತಿಲ್ಲ. ಮರುಳಾರಾದ ಜಗದ್ಗುರು ಈ ಮಠದ ಮೇಲೆ ವಿಶೇಷವಾದ ಪ್ರೀತಿ, ಬಹಳ ಅಭಿಮಾನವನ್ನ ಈ ಮಠದ ಮೇಲೆ ಹೊಂದಿರತಕ್ಕಂಥದ್ದು. ಆ ಹಿನ್ನೆಲೆಯೊಳಗಡೆ ಇಲ್ಲಿರ್ತಕ್ಕಂಥ ಎಲ್ಲರ ಮನೆಯೊಳಗ ಅಡಿಗೆ ಮನೆಗೆ ಹೋಗಿ ಎಲ್ಲರನ್ನ ಹೆಸರಿಡಿದು ಕರೆಯುವಂತ ಪ್ರೀತಿಯ ಗುರುಗಳು ಅವರಾಗಿದ್ದರು. ಆ ರೀತಿಯೊಳಗ ಎಲ್ಲರನ್ನು ಕೂಡ ಮತ್ತೆ ಮರಳಿ ಜಪದಕಟ್ಟೆ ಮಠಕ್ಕೆ ತರುವಂತ ವ್ಯವಸ್ಥೆಯನ್ನು ಎಲ್ಲರೂ ಸೇರಿ ಮಾಡೋಣ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಯಪಡಿಸಿ, ಇಷ್ಟೇ ಅಲ್ಲ, ಇಲ್ಲಿ ಅನೇಕರು ವಿದ್ವಾಂಸರಾಗಿ ಗಂಗಾಧರ ಭಟ್ ಅಂತೇಳಿ ಮೊದಲು ಶಿಕ್ಷಕರಾಗಿದ್ದರು, ಅವರಿಗೂ ಕೂಡ ಒಳ್ಳೆಯ ಹುದ್ದೆ ಸಿಕ್ತು. ಆನಂತರ ಗಣಪತಿ ಭಟ್ರು ಬಂದ್ರು, ಈಗ ಅವ್ರ ನಿವೃತ್ತಿಯ ಆಶೀರ್ವಾದ ಆಗಿದೆ ಅವರಿಗೆ. ಮಧುಮತಿಯವರು ಆಯಿತು, ನಮ್ಮ ಶಿವಮೂರ್ತಿಯವರು ಕೂಡ ಇಲ್ಲೇ ಸಾಧಕರಾಗಿದ್ದುಕೊಂಡು ನಂತರದೊಳಗೆ ಶಿಕ್ಷಕರಾಗಿ.
Nandini, Bharat News TV, Mysuru.